ಸ್ಕಿನ್ನಿಗೆ ಅಪ್ಲೈ ಮಾಡಬಾರ್ದು. ಯಾವುದಾದ್ರೂ ವಸ್ತು ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ನಾನೇನು ತುಂಬ 15-20 ನಿಮಿಷ ಇಲ್ಲ, ಒಂದು 10 ನಿಮಿಷದ ಒಳಗಡೆನೇ ಮುಖ ತೊಳ್ಕೊಂಡೇ ಇರೋದು. ಸರಿ ಮಸಾಜ್ ಕೊಟ್ಟು ತೊಳಿಬೇಕು.
ನೀವು ಒಂದ್ಸಲ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಹಾಯ್, ನಮಸ್ತೆ friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಕಾಫಿ ಪೌಡರನ್ನು ಬಳಸಿ ನೈಸರ್ಗಿಕವಾದ ಫೇಸ್ ಪ್ಯಾಕನ್ನು ಮಾಡಿ ತೋರಿಸ್ತೀನಿ, ಹಾಗೆ ಅಪ್ಲೈ ಮಾಡಿಯೂ ತೋರಿಸ್ತೀನಿ. ಒಳ್ಳೆ ರಿಸಲ್ಟ್ ಬಂದಿರೋದು ಕೂಡ ನಿಮ್ಮ ಎದುರುಗಡೆನೇ ತೋರಿಸ್ತೀನಿ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ ನಿಮಗೆ ಯೂಸ್ ಆಗತ್ತೆ, ಓಕೆನಾ? ಹಾಗೆ ಕಾಫಿ ಪೌಡರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ಕೂಡ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ ಅರ್ಥ ಆಗತ್ತೆ. ಹಾಗೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಂತಹ ಕನ್ನಡ ಬ್ಯೂಟಿ ಟಿಪ್ಸ್ ಬೇಕು ಅಂದರೆ ವಿಲಾಸಿನಿ ಬ್ಯೂಟಿ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಬ್ಯೂಟಿ ಟಿಪ್ಸನ್ನು ನಾನು ಕೊಡ್ತಾ ಇರ್ತೀನಿ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು, ಓಕೆನಾ? ನನ್ನ ಚಾನಲ್ಗೆ ಹೆಚ್ಚು ಹೆಚ್ಚು ನೀವು ಪ್ರೋತ್ಸಾಹ ಕೊಟ್ಟಿದ್ದರೆ ನಾನು ಕೂಡ ಹೆಚ್ಚು ಹೆಚ್ಚು ವಿಡಿಯೋವನ್ನು ಹಾಕ್ಬೋದು. ಸಪೋರ್ಟ್ ಮಾಡಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊತೀನಿ. ಬನ್ನಿ ಹಾಗಾದರೆ ಯಾವ ರೀತಿ ನಾನು ಫೇಸ್ ಪ್ಯಾಕನ್ನು ರೆಡಿ ಮಾಡಿದ್ದೀನಿ, ಹೇಗೆ ಅಪ್ಲೈ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಹೇಗೆ ಕಂಡುಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ಹಾಗಾದರೆ.
ಒಂದು ಬೌಲನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಕಾಫಿ ಪೌಡರನ್ನು ತಗೊಂಡಿದ್ದೀನಿ. ಅಂದರೆ 2 ರೂಪಾಯಿಗೆ ಒಂದು ಬರುತ್ತೆ ಅಲ್ವಾ, ಅದು ನನಗಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾಫಿ ಪೌಡರ್ ಬೇಕು, ಓಕೆನಾ? ನೀವೇನಾದರೂ ಜಾಸ್ತಿ ಮಾಡ್ತೀರಿ ಅಂದರೆ ಕುತ್ತಿಗೆಯ ಹಿಂಭಾಗ, ಕುತ್ತಿಗೆಗೆ ಎಲ್ಲ ಅಪ್ಲೈ ಮಾಡ್ತೀರಿ ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನಾನೊಂದು ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ, ಅಂದರೆ ನನ್ನ ಫೇಸಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ತಾ ಇರೋದು. ಹಾಗೆ ಇದಕ್ಕೆ ನಾವು ಮನೇಲಿ ಇರುವಂತಹ ಹಾಲು, ಅಂದರೆ ಅದು ತಣ್ಣಾಗಿದ್ದರೆ ಒಳ್ಳೆಯದು, ಓಕೆನಾ? ತಣ್ಣಾಗಿರುವ ಹಾಲನ್ನು ಹಾಕ್ತಾಯಿದ್ದೀನಿ. ಇದು ಆದರೂ ಅಷ್ಟೇ 1 ಟೇಬಲ್ ಸ್ಪೂನ್ ಇದ್ದರೆ ಸಾಕು, ತುಂಬ ಹಾಕಿದರೆ ನೀರಾಗಿಬಿಡತ್ತೆ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅದೇ ರೀತಿಲಿ ನೀವು ಕೂಡ ಮಾಡಿ. ತುಂಬ ನೀರು ಆಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ರೀತಿಲಿ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕಾಫಿ ಪೌಡರಲ್ಲಿ ಅಂದರೆ ಕಾಫಿ ಪೌಡರಿಂದ ತುಂಬ ಬೆನಿಫಿಟ್ಸ್ ಇದೆ, ಓಕೆನಾ? ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಹಾಗೆ ಟ್ಯಾನ್ ಇದ್ದರೆ ರಿಮೂವ್ ಆಗತ್ತೆ, ಸ್ಕಿನ್ ಅಂತೂ ತುಂಬ ಗ್ಲೋ ಆಗತ್ತೆ, ಓಕೆನಾ? ಅಂದರೆ ಬರೀ ಕಾಫಿ ಪೌಡರನ್ನು ಅಪ್ಲೈ ಮಾಡ್ಕೋಬಾರ್ದು, ಅದಕ್ಕೆ ಈ ರೀತಿ ಸೇರಿಸಿ ಮಾಡಬೇಕಾಗತ್ತೆ. ಹಾಗೆ ಇದಕ್ಕೆ ಜೇನುತುಪ್ಪ ಅರ್ಧ ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ತುಂಬ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿದರೆ ಸಾಕಾಗತ್ತೆ. ಅರ್ಧ ಟೇಬಲ್ ಸ್ಪೂನ್ ಚೆನ್ನಾಗೇ ಬರುತ್ತೆ. ನಮ್ಮ ಸ್ಕಿನ್ನಲ್ಲಿ ಇರುವ ಕಲೆ ಎಲ್ಲ ಹೊರಟೋಗತ್ತೆ, ಹಾಗೆ ನಮ್ಮ ಸ್ಕಿನ್ನು ಕೂಡ ಟೈಟ್ ಆಗತ್ತೆ ಈ ಜೇನುತುಪ್ಪವನ್ನು ನಾವು ಸ್ಕಿನ್ನಿಗೆ ಅಪ್ಲೈ ಮಾಡಿಕೊಂಡ್ರೆ. ಬರೀ ಜೇನುತುಪ್ಪ ಯಾವಾಗಲೂ ಸ್ಕಿನ್ನಿಗೆ ಅಪ್ಲೈ ಮಾಡಬಾರ್ದು, ಯಾವುದಾದ್ರೂ ವಸ್ತು ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇದು ಸ್ಪೂನಿಂದ ಮಿಕ್ಸ್ ಮಾಡಿದರೆ ಬೇಗ ಮಿಕ್ಸ್ ಆಗಲ್ಲ, ಓಕೆನಾ? ಸರಿ ಮಿಕ್ಸ್ ಕೊಟ್ಟಾಗ ಅದು ಒಂದು ರೀತಿ ನೊರೆ ನೊರೆ ಆಗತ್ತೆ, ನೊರೆ ನೊರೆ ಥರ ಆಗಿ ಒಂದು ಕ್ರೀಮ್ ರೆಡಿ ಆಗತ್ತೆ. ಹಾಗೆ ನಾವು ಈ ರೀತಿ ಫೇಸ್ ಪ್ಯಾಕನ್ನು ಹಾಕ್ತಾ ಇದ್ದರೆ ಸಣ್ಣ ಟ್ಯಾನ್ ಇರುತ್ತೆ ಅಲ್ವಾ, ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ, ಡೆಡ್ ಸ್ಕಿನ್ನು ರಿಮೂವ್ ಆಗತ್ತೆ, ಹಾಗೆ ಫೇಸು ಫ್ರೆಶ್ ಆಗಿ ಸ್ಮೂತ್ ಆಗತ್ತೆ. ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ನೋಡಿ ಈಗ ಯಾವ ರೀತಿ ರೆಡಿ ಆಯಿತು ಅಲ್ವಾ, ಜೆಲ್ ಥರ ರೆಡಿ ಆಯಿತು, ನೊರೆ ನೊರೆ ಎಲ್ಲ ಬಂದಿದೆ. ಈಗ ಇದು ಸರಿಯಾಗಿ ಮಿಕ್ಸ್ ಆಗಿದೆ, ಜೇನುತುಪ್ಪ ಮತ್ತು ಕಾಫಿ ಪೌಡರು ಮತ್ತು ಹಾಲು, ಓಕೆನಾ? ಹಾಲು ಅಷ್ಟೇ ನಮ್ಮ ಸ್ಕಿನ್ನು ಕ್ಲೀನ್ ಆಗಲಿಕ್ಕೆ ಅನುಕೂಲ ಆಗತ್ತೆ ಹಾಲು. ಈಗ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಸಲ ಮುಖವನ್ನು ಚೆನ್ನಾಗಿ ತೊಳ್ಕೊಬೇಕು, ಓಕೆನಾ? ಅಂದರೆ ಎಣ್ಣೆ ಅಂಶ ಏನೂ ಇರಬಾರ್ದು, ಸೋಪಿಂದ ಒಂದು ಸಲ ತೊಳ್ಕೊಂಡ್ರೆ ಸಾಕು. ಹಾಗೆ ಈ ರೀತಿ ಅಪ್ಲೈ ಮಾಡಬೇಕು ಎಲ್ಲ ಕಡೆನೂ, ಅಂದರೆ ಕಣ್ಣಿನ ಕೆಳಗಡೆ ಆ ಕಡೆ ಈ ಕಡೆ ಎಲ್ಲ ಅಪ್ಲೈ ಮಾಡ್ಕೋಬೇಕು. ಇದೇನು ಗೊತ್ತಾ, ಒಂದು 15-20 ನಿಮಿಷ ಬಿಟ್ಟು ಮುಖವನ್ನು ತೊಳ್ಕೊಂಡ್ರೆ ಆಯಿತು. ಅಂದರೆ ಅದು ನಾವೀಗ ಅಪ್ಲೈ ಮಾಡ್ತೀವಿ ಅಲ್ವಾ, ಅಪ್ಲೈ ಆದ ನಂತರ ಗಟ್ಟಿಯಾಗತ್ತೆ, ಗಟ್ಟಿಯಾಗಿ ನಮ್ಮ ಸ್ಕಿನ್ನಿಗೆ ಅದೆಲ್ಲ ಅಂಟ್ಕೊಳ್ಳುತ್ತೆ. ಅಂದರೆ ಜೇನುತುಪ್ಪ ಇರ್ಬೋದು, ಕಾಫಿ ಪೌಡರು ಎಲ್ಲ ಅಂಟ್ಕೊಳ್ಳುತ್ತೆ ಅಲ್ವಾ. ಅಂದರೆ 10ರಿಂದ 15 ನಿಮಿಷ ಆದರೂ ಬಿಡಲೇಬೇಕು, ಓಕೆನಾ? ಆಗಂದಾಗಲೇ ತೊಳಿಬಾರ್ದು. ಆಗಂದಾಗ ತೊಳೆದ್ರೆ ಏನೂ ನಮಗೆ ರಿಸಲ್ಟು ಸಿಗಲ್ಲ. ಒಂದು 15 ನಿಮಿಷ ಬಿಟ್ಟು ನೀವು ಚೆನ್ನಾಗಿ ಮಸಾಜ್ ಮಾಡ್ತಾ ಮಾಡ್ತಾ ತೊಳಿಬೇಕಾಗತ್ತೆ. ಹಾಗೆ ನಾವು ಇದನ್ನು ಅಪ್ಲೈ ಮಾಡುವಾಗ ಸರಿ ಮಸಾಜನ್ನು ಕೊಡಬೇಕು, ಯಾಕಂದರೆ ಗಟ್ಟಿಯಾಗತ್ತೆ. ಗಟ್ಟಿಯಾಗೋದ್ರೊಳಗಡೆನೆ ನಾವು ಸರಿ ಮಸಾಜನ್ನು ಕೊಟ್ಟಾಗ ಆ ಡೆಡ್ ಸ್ಕಿನ್ನು ಎಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಹೋಗಿಬಿಡತ್ತೆ.
ಡೆಡ್ ಸ್ಕಿನ್ ಇದ್ದರೆ ರಿಮೂವ್ ಆಗುತ್ತೆ. ನೋಡಿ, ನಾನೊಂದು 15 ನಿಮಿಷ ಬಿಟ್ಟು ತೊಳ್ಕೊಂಡು ಬಂದಿದ್ದೀನಿ. ಹೆಂಗಾಗಿದೆ ಅಲ್ವಾ ಸ್ಕಿನ್ನು, ಎಷ್ಟು ಗ್ಲೋ ಬಂದಿದೆ ನೋಡಿ. ಫಸ್ಟ್ ಹೇಗಿತ್ತು, ಈಗ ಹೇಗೆ ಕಾಣ್ತಾ ಇದೆ ಅಲ್ವಾ ನೋಡಿ. ನಿಮ್ಗೆ ನಾನು ನೇರವಾಗಿ ಅಪ್ಲೈ ಮಾಡಿಕೊಂಡು ತೋರಿಸಿದ್ದೀನಿ, ಸ್ಕಿನ್ ಮುಖವನ್ನು ತೊಳ್ಕೊಂಡು ಕೂಡ ತೋರಿಸಿದ್ದೀನಿ ನೋಡಿ. ನಾನೇನು ತುಂಬ 15-20 ನಿಮಿಷ ಇಲ್ಲ, ಒಂದು 10 ನಿಮಿಷದ ಒಳಗಡೆನೇ ಮುಖ ತೊಳ್ಕೊಂಡೇ ಇರೋದು. ಸರಿ, ಮಸಾಜ್ ಕೊಟ್ಟು ತೊಳಿಬೇಕು, ಓಕೆನಾ? ಮಸಾಜ್ ಕೊಟ್ಟೆ ನಾವು ಅಪ್ಲೈ ಮಾಡ್ಕೋಬೇಕು.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಲ್ವಾ? ನೀವು ಒಂದ್ಸಲ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಓಕೆನಾ? ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೇನಾದರೂ ಬ್ಯೂಟಿ ಬಗ್ಗೆ ಬೇಕು ಅಂದರೆ, ಬ್ಯೂಟಿ ಬಗ್ಗೆ ಟಿಪ್ಸ್ ಎಲ್ಲ ಬೇಕು ಅಂದರೆ ಕಮೆಂಟ್ ಮೂಲಕ ಆಮೇಲೆ ತಿಳಿಸಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಎಷ್ಟು ಚೆನ್ನಾಗಿದೆ ನೈಸರ್ಗಿಕವಾದ ಫೇಸ್ ಪ್ಯಾಕ್ ಅಲ್ವಾ ಇದು. ನಮ್ಮ ಫೇಸನ್ನು ನಾವು ಚೆನ್ನಾಗಿ ಇಟ್ಕೋಬೇಕು ಅಂದರೆ ಈ ರೀತಿ, ಅಂದರೆ ಯಾವುದೇ ಕೆಮಿಕಲ್ಸ್ ಎಲ್ಲ ಇರಬಾರ್ದು. ನೈಸರ್ಗಿಕವಾಗಿ ನಾವು ಮನೆಯಲ್ಲೇ ಫೇಸ್ ಪ್ಯಾಕನ್ನು ಮಾಡಿ ಅಪ್ಲೈ ಮಾಡ್ಕೊಳ್ಳೋದು, ಹಾಗೆ ಫೇಸ್ ಆಯಿಲ್ ಮಾಡಿ ಅಪ್ಲೈ ಮಾಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗೇ ಇರುತ್ತೆ ಅಲ್ವಾ? ಅಂದರೆ ಎಲ್ರಿಗೂ ಸ್ಕಿನ್ನು ಚೆನ್ನಾಗಿರಬೇಕು ಅನ್ನೋ ಆಸೆ ತುಂಬಾ ಇರುತ್ತೆ. ಅವರ ಆಸೆ ಅದೇ ಆಗಿರುತ್ತೆ ಅಲ್ವಾ? ಎಲ್ರಿಗೂ ಅಷ್ಟೇ ಚೆನ್ನಾಗಿರಬೇಕು ಅನ್ನೋದು. ಚೆನ್ನಾಗಿ ಇಟ್ಕೋಬೋದು ಎಲ್ಲ ಟೈಮಲ್ಲೂ ಕೂಡ ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೋಬೋದು. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಮತ್ತೊಂದು ವಿಡಿಯೋ ಜೊತೆ ಇಂತಹ beauty tips, Kannada beauty tips ಜೊತೆ ಬರ್ತೀನಿ, ಓಕೆನಾ? ಅಲ್ಲಿ ತನಕ ಬಾಯ್.